ಕಿತ್ತೂರು ಉತ್ಸವದಲ್ಲೇ ಸಿಎಂ ಬದಲಾವಣೆ ಬಗ್ಗೆ ಮಹತ್ವದ ಹೇಳಿಕೆ ಕೊಟ್ಟ ಬಿಡಬ್ಲ್ಯೂ ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ. ಹೌದು, ಬೆಳಗಾವಿ ಜಿಲ್ಲೆ ಕ್ರಾಂತಿ ನೆಲ ಕಿತ್ತೂರಿನಲ್ಲಿ ಇಂದಿನಿಂದ 201ನೇ ವೀರರಾಣಿ ಚೆನ್ನಮ್ಮ ಅವರ ವಿಜಯೋತ್ಸವದ ಸಂಭ್ರಮ. 3 ದಿನಗಳ ಕಾಲ ಕಿತ್ತೂರಿನಲ್ಲಿ ಪ್ರಾರಂಭವಾಗಲಿರುವ ಕಿತ್ತೂರು ಉತ್ಸವವನ್ನು ಇಂದು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಬೈಲಹೊಂಗಲ ತಾಲೂಕು ಮಾಂತೇಶ್ ಕೌಜಲಗಿ, ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ, ಎಂಎಲ್ಸಿ ಚನ್ನರಾಜು ಹಟ್ಟಿಹೊಳಿ, ಶಾಸಕ ಆಸಿಫ್ ಶೇಠ್ ಸೇರಿದಂತೆ ಪೂಜ್ಯ ಶ್ರೀಗಳು ಹಾಗೂ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿತು. ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, 201ನೇ ಕಿತ್ತೂರಾಣಿ ಚೆನ್ನಮ್ಮ ಅವರ ವಿಜಯೋತ್ಸವ, ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ, ನವೆಂಬರ್ ಕ್ರಾಂತಿ, ಕಿತ್ತೂರಿನಲ್ಲಿ ವಿವಿಧ ತಾಲೂಕು ಕೇಂದ್ರಗಳ ಬೇಡಿಕೆಯ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ.
ಇವತ್ತು ಕ್ರಾಂತಿನೆಲ ಕಿತ್ತೂರಿನಲ್ಲಿ ಒಂದ್ ರೀತಿ 201ನೇ ವಿಜಯೋತ್ಸವ ವಿಶೇಷವಾಗಿ ಇವತ್ತು ಮಾನ್ಯ ಜಿಲ್ಲಾ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಸರ್ ನಮಸ್ತೆ. ಇವತ್ತು 201ನೇ ವಿಜಯೋತ್ಸವ ಚೆನ್ನಮ್ಮನವರು.
ಬಹಳ ಹೆಮ್ಮೆ ಆಗಿದೆ ನಮಗೂ ಕೂಡ. 201ನೇ ವಿಜಯೋತ್ಸವನ ಉತ್ಸವವನ್ನ ಇವತ್ತು ನಾವು ಕಿತ್ತೂರಿನಲ್ಲಿ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದೀವಿ. ಸರ್ಕಾರ ಕೂಡ ಇದಕ್ಕೆ ಬಹಳಷ್ಟು ಹಣಕಾಸಿನ ಪ್ರೋತ್ಸಾಹ ಮಾಡಿದೆ. ಸೊ ಡೆವಲಪ್ಮೆಂಟ್ ಕೂಡ ಈ ಉತ್ಸವದಲ್ಲಿ ಮಾಡ್ತಾ ಇದೀವಿ. ಸೊ ಇದೊಂದು ಈ ಭಾಗಕ್ಕೆ ಬೆಳಗಾವಿ ಜಿಲ್ಲೆ ಇರ್ಬೋದು, ಧಾರವಾಡ, ಬಾಗಲಕೋಟೆ ಅವರು ಕೂಡ ಒಂದು ಹಬ್ಬದ ವಾತಾವರಣ ಆಗಿದೆ. ಬಹಳಷ್ಟು ಜನ ವೀಕ್ಷಣೆ ಮಾಡ್ಲಿಕ್ಕೆ ಕೂಡ ಬರ್ತಾ ಇದ್ದಾರೆ. ಸೊ ಏನು ಜಿಲ್ಲಾಡಳಿತದಿಂದ ಮಾಡಬೇಕಾದ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡುವಂತ ಪ್ರಯತ್ನ ಮಾಡಿದ್ವಿ.
ಸರ್, ಈಗ ತಾವು ಹೇಳಿದ್ರಿ ಮೊನ್ನೆ ಒಂದ್ ರೀತಿ ಬೆಂಗಳೂರಲ್ಲಿ ನಾನು ಸಿಎಂ ರೇಸಲ್ಲಿ ಇಲ್ಲ, ವಿಶೇಷವಾಗಿ ನಾನು ಬಿಟ್ಟಿದ್ದೀನಿ ಅಂತ. ಮತ್ತೆ ನಿನ್ನೆ ಮುಖ್ಯಮಂತ್ರಿಗಳ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿರ್ತಕ್ಕಂಥದ್ದು.
ಅಲ್ಲ, ಅವರು ಹೇಳಿದ್ದು ಸಿಎಂ ಪೋಸ್ಟ್ ಅಲ್ಲದು, ಅಹಿಂದ ಸಂಘಟನೆ ಬಗ್ಗೆ ಹೇಳಿದ್ದಾರೆ.
ಮುಂದಿನ ನಾಯಕ.
ಅಹಿಂದ ಸಂಘಟನೆ ನೇತೃತ್ವವನ್ನು ವಹಿಸಬೇಕಂತ ಹೇಳಿದಾರೆ ಹೊರತಾಗಿ ಸಿಎಂ ಅಧ್ಯಕ್ಷ ಸ್ಥಾನ ಬಗ್ಗೆ ಹೇಳಿಲ್ಲ ಅವರು.
ಈಗ DCC bank ಅಲ್ಲಿ ವಿಶೇಷವಾಗಿ ನಿಮ್ಮ ಅಭ್ಯರ್ಥಿ ಇಲ್ಲಿ ತಮ್ಮ ಬೆಂಬಲಿಗ ನಾನಾ ಸಾಹೇಬ್ ಪಾಟೀಲ್ ಅವರು ಗೆದ್ದಿರ್ತಕ್ಕಂಥದ್ದು. 28 ರಿಸಲ್ಟ್ ಬರುತ್ತೆ ಸರ್.
ಆ ರಿಸಲ್ಟ್ ಬರ್ತೈತೆ. ಸೊ ಹೆಚ್ಚು ಕಮ್ಮಿ ಈಗಾಗಲೇ ಅನಧಿಕೃತವಾಗಿ ಅವರು ಗೆದ್ದಿದ್ದಾರೆ, ಘೋಷಣೆ ಮಾಡಬೇಕಾಗಿದೆ. ಸೊ ನೋಡೋಣ, ಯಾರೇ ಬಂದ್ರು ಕೂಡ ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕಷ್ಟೇ.
ಕೊನೆ ಪ್ರಶ್ನೆ, ಕಿತ್ತೂರು ಬರೇ ಇದಾಗಿದೆ ಸರ್, ಪ್ರತಿ ತಾಲೂಕುಗಳಿಗೆ ಕೇಂದ್ರಗಳಾಗಬೇಕು ಅಂತಕ್ಕಂಥದ್ದು, ಮತ್ತೆ ಸಾಕಷ್ಟು ಇನ್ನ ಬೇಡಿಕೆಗಳಿದೆ ಸರ್ ನಿಮ್ಮ.
ಇದೆ ಅಲ್ಲಿ ಶಾಸಕರು ಕೂಡ ಹೇಳಿದಾರೆ, ನಾವು ಕೂಡ ಹೇಳಿದೀವಿ. ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ 5 ಕೋಟಿ ರೂಪಾಯಿ ಅನುದಾನ ಕೊಡ್ತಾ ಇದೀವಿ. ಬೇರೆ ಬೇರೆ ಇಲಾಖೆಯಿಂದ ಅವ್ರು ತಂದು ಡೆವಲಪ್ ಮಾಡ್ತಿದ್ದಾರೆ. ಸೊ ಹಿಂದೆ ಕಂಪೇರ್ ಮಾಡಿದ್ರೆ ಇವತ್ತಿನ ಹಣ ಜಾಸ್ತಿ ಇದೆ ಎಲ್ಲಾ ರೀತಿಯಿಂದ. ಸೊ ಒಳ್ಳೆ ರೀತಿ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಕೊನೆ ಪ್ರಶ್ನೆ, ನವೆಂಬರ್ ಕ್ರಾಂತಿ ಬಗ್ಗೆ ಹೆಂಗೆ ಸರ್ ಇದು?
ಕ್ರಾಂತಿ ಯಾವ್ದಿಲ್ಲ, ನವೆಂಬರ್ ಇಲ್ಲ, ಡಿಸೆಂಬರ್ ಇಲ್ಲ, ಯಾವ್ದಿಲ್ಲ, ಯಾವುದೇ ಕ್ರಾಂತಿ ಇಲ್ಲ. ಪಕ್ಷದನ್ನ ಸರಿಯಾದ ರೀತಿಯಿಂದ ನಿಭಾಯಿಸ್ತದೆ.
ಸಿಎಂ ಏನ್ ಬದಲಾವಣೆ ಆಗೋದಿಲ್ಲ?
ಇಲ್ಲ, ನನ್ನ ಲಸಿಂದ ಆಗೋಲ್ಲ.
ಇವಿಷ್ಟು ಒಟ್ಟು ಗೊತ್ತೈತಲ್ಲ, ಮನೆ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ವರದಿ ಬಸವರಾಜ್ ರಾಜ್, ಉಪಸಂಪಾದಕರು, ಕಿತ್ತೂರು.